ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ವಿಕಾಸ್ ಗೌಡ ಅವರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅವರೊಬ್ರು ಯೂಟ್ಯೂಬರು ಕೂಡ ಹಾಗೂ ಇನ್ಸ್ಟಾದಲ್ಲೂ ಇದ್ದಾರೆ, ಫೇಸ್ಬುಕ್ಕಲ್ಲಿ ಇದ್ದಾರೆ. ಅವರೊಂದು ವಿಡಿಯೋ ಮಾಡಿದರು ಸ್ನೇಹಿತರೆ ನಿನ್ನೆ. ನಿನ್ನೆ ಮೋಸ್ಟ್ಲಿ ನಾನು ನೋಡಿದೆ, ಯಾವಾಗ ಪಬ್ಲಿಷ್ ಮಾಡಿದ್ರು ಗೊತ್ತಿಲ್ಲ, ನಿನ್ನೆ ನಾನು ನೋಡಿದೆ. ಮೆಜೆಸ್ಟಿಕ್ಕಲ್ಲಿ ವೇಶ್ಯಾವಾಟಿಕೆ ಬಗ್ಗೆ ಒಂದು ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋ ಮಾಡೋಕ್ಕೆ ಎಲ್ಲರ ಕೈಲೂ ಆಗಲ್ಲ. ನ್ಯೂಸ್ ಚಾನಲ್ಗಳು ಕೂಡ ವಿಡಿಯೋ ಮಾಡಿಲ್ಲ ಅನ್ಕೋತೀನಿ. ಅಷ್ಟು ಧೈರ್ಯ ತೋರಿಸಿ ಅವರು ಒಂದು ಯೂಟ್ಯೂಬಲ್ಲಿ ಹಾಕಿದ್ದಾರೆ. ವಿಕಾಸ್ ಗೌಡವ್ರವ್ರಿಗೆ ದೊಡ್ಡ ನಮಸ್ಕಾರ. ಸೂಪರ್ ಬ್ರದರ್ ನೀವು. ಆ ಥರ ವಿಡಿಯೋ ನೋಡಿದಾಗ ನಮ್ಗೆ ಅನ್ನಿಸ್ತದೆ, ನಾವು ಯಾಕೆ ಆ ಥರ ಮಾಡಬಾರ್ದು ಅಂತ. ತುಂಬ ಚೆನ್ನಾಗಿ ವಿಡಿಯೋ ಮಾಡಿದ್ದೀರದ. ದಯಮಾಡಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂದರೆ, ಈ ಮುಖಾಂತರ ನೀವು ಕೂಡ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ ಅಥವಾ ವಿಕಾಸ್ ಗೌಡ್ರವರ ವಿಡಿಯೋ ನೋಡಿದ್ದೀರಿ, ಅವರೆಲ್ಲ ಒಂದು ಸಣ್ಣದಾಗಿ ವಿಡಿಯೋ ಮಾಡಿ ಫೇಸ್ಬುಕ್ಕಲ್ಲೋ ಇನ್ಸ್ಟಾಗ್ರಾಮಲ್ಲೋ ಅಥವಾ ಯೂಟ್ಯೂಬಲ್ಲೋ ಹಾಕೊಳ್ಳಿ. ಯಾಕೆ ಅಂತಂದರೆ ಎಲ್ಲರೂ ಕೂಡ ಒಂದೊಂದು ಸಣ್ಣ ಸಣ್ಣದಾಗಿ ವಿಡಿಯೋ ಮಾಡಿ ಹಾಕಿದರೆ ಅತಿ ಹೆಚ್ಚು ವಿಡಿಯೋ ವೈರಲ್ ಆದಾಗ ಅದು ಒಂದು ಸ್ವಲ್ಪ ಸುದ್ದಿಗೆ ಬರ್ತದೆ. ಮಾಧ್ಯಮದ ಬಾಯಿಗೆ ಆಗಿರ್ಬೋದು, ಸುದ್ದಿ ಸುದ್ದಿ ಬಂದ್ಬಿಡ್ತದೆ. ಅಂದರೆ ಸರ್ಕಾರನೂ ಕೂಡ ಅದ್ರ ಬಗ್ಗೆ ಮಾತಾಡೋಷ್ಟು ಕೆಪಾಸಿಟಿ ಬರುತ್ತೆ. ಅದರಿಂದ ಎಲ್ಲ ಕೂಡ ನೀವು ಸಣ್ಣ ಸಣ್ಣ ಸಣ್ಣದಾಗಿ ಒಂದು ವಿಡಿಯೋ ಮಾಡಾಕಿ ವಿಕಾಸ್ ಗೌಡರವ್ರಿಗೆ ಒಂದು ಬೆಂಬಲ ಸಿಗ್ತದೆ. ಹಾಗೂ ಅವ್ರು ಮಾಡ್ತಾ ಇರೋಂಥ ಕೆಲಸಕ್ಕೆ ಒಂದು ಶಕ್ತಿ ಬರ್ತದೆ. ಅವ್ರಿಗೆ ಇನ್ನೂ ಕೂಡ ಇನ್ನೂ ಅದೇ ಥರ ವಿಡಿಯೋಗಳು ಮಾಡಬೇಕು ಅಂತ ಒಂದು ಆಸಕ್ತಿ ಉಟ್ಕೋತದೆ. ಆಮೇಲೆ ಅದ್ರ ಜೊತೆಗೆ ಸರ್ಕಾರಕ್ಕೆ ಈ ಎಲ್ಲ ವ್ಯಕ್ತಿಗಳನ್ನು ಕೂಡ ವಿಡಿಯೋ ಮಾಡಿ ಹಾಕಿದಾಗ ಸರ್ಕಾರಕ್ಕೆ ಒಂದು ಗಮನಕ್ಕೆ, ಸರ್ಕಾರದ ಗಮನಕ್ಕೆ ಬಂದಾಗ ಅವರು ಇದಕ್ಕೆ ಕಡಿವಾಣ ಹಾಕ್ಬೋದು. ಸ್ನೇಹಿತರೆ, ದಯಮಾಡಿ ಎಲ್ರಿಗೂ ಹೇಳೋದಿಷ್ಟೇನೆ, ಇಂಥ ಒಳ್ಳೆ ವಿಚಾರ ಶೇರ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಶೇರ್ ಮಾಡಿದವರು ಪರವಾಗಿಲ್ಲ, ವಿಕಾಸ್ ಗೌಡ ಅಂತ ಒಂದು ವಿಡಿಯೋ ಮಾಡಿದ್ದಾರೆ ನೋಡಿ, ಅದ್ರದ್ದು ವಿಡಿಯೋ ಶೇರ್ ಮಾಡಿ. ಯಾಕೆ ಅಂದರೆ ಜನಕ್ಕೆಲ್ಲ ಗೊತ್ತಾಗಲಿ. ಜನಕ್ಕೆ ಗೊತ್ತಾದರೆ ಆಟೋಮೆಟಿಕ್ಕಾಗಿ ಸರ್ಕಾರಕ್ಕೆ ಗೊತ್ತಾಗುತ್ತೆ. ಅವಾಗ ಕೆಲವೊಂದು ಬದಲಾವಣೆಗಳಾಗ್ಬೋದು. ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಜೈ ಕರ್ನಾಟಕ ಮಾತೆ.